ಕಾರ್ಯಕ್ರಮಗಳಿಗೆ ಪ್ರವೇಶಾತಿಗೊಂಡಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ವಿಶ್ವವಿದ್ಯಾನಿಲಯವು ಆನ್ಲೈನ್ ಮೂಲಕ ಆಯೋಜಿಸಿರುವ ಸಮಾಲೋಚನಾ ಕಾರ್ಯಕ್ರಮದ ಎರಡನೇ ದಿವಸಕ್ಕೆ ತಮ್ಮೆಲ್ಲರಿಗೂ ಪ್ರವೇಶಾತಿ ವಿಭಾಗದ ವತಿಯಿಂದ ಆತ್ಮೀಯ ಅಭಿನಂದನೆಗಳೊಡನೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ನಾನು ಎಂ ವಿ ನಂದೀಶ್, ಉಪಕುಲಸಚಿವರು ಹಾಗೂ ನಿರ್ದೇಶಕರು, ಹೆಚ್ಚುವರಿ ಪ್ರವೇಶಾತಿ ವಿಭಾಗ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯವು ನಡೆಸ್ತಕ್ಕಂಥ ಎಲ್ಲ ಶೈಕ್ಷಣಿಕ ಕಾರ್ಯಕ್ರಮಗಳಿಗೆ ಯು ಜಿ ಸಿಯಿಂದ ಮಾನ್ಯತೆ ಇರ್ತದೆ. ವಿಶೇಷವಾಗಿ M S C data science, M C A ಹಾಗೂ ಎಂ ಬಿ ಎ ಕಾರ್ಯಕ್ರಮಗಳಿಗೆ ಎ I C ಟಿಯಿಂದ ಅಪ್ರೂವಲ್ ಇರ್ತದೆ. ಅದೇ ರೀತಿ ಇನ್ ಸರ್ವಿಸ್ ಟೀಚರ್ಸ್ಗಳಿಗೆ ನಡೆಸ್ತಕ್ಕಂಥ ಬಿ ಇ ಡಿ ಶಿಕ್ಷಣ ಕಾರ್ಯಕ್ರಮಗಳಿಗೆ ಎನ್ ಸಿ ಟಿಯಿಂದ ಅಪ್ರೂವಲ್ ಇರ್ತದೆ. ಈ ವಿಶ್ವವಿದ್ಯಾನಿಲಯಕ್ಕೆ ನ್ಯಾಕ್ ಎ ಪ್ಲಸ್ ಮಾನ್ಯತೆ ಇರ್ತದೆ ಹಾಗೂ ಟ್ವೆಲ್ ಬಿ ಮಾನ್ಯತೆಯೂ ಸಹ ಇರ್ತದೆ. ಈ ಆವೃತ್ತಿಯಲ್ಲಿ ವಿವಿಧ ಶಿಕ್ಷಣ ಕ್ರಮಗಳಿಗೆ ನಮ್ಮ ಕೇಂದ್ರ ಕಚೇರಿ ಮೈಸೂರು ಮತ್ತು ವಿಶ್ವವಿದ್ಯಾನಿಲಯದ ನೇರ ನಿಯಂತ್ರಣದಲ್ಲಿರ್ತಕ್ಕಂಥ ಮೂವತ್ತೈದು ಪ್ರಾದೇಶಿಕ ಕೇಂದ್ರಗಳ ಮೂಲಕ ಸುಮಾರು ಏ ಹದಿನೇಳು ಸಾವಿರದ ಎಂಟುನೂರ ಎಂಟು ವಿದ್ಯಾರ್ಥಿಗಳು ವಿವಿಧ ಶಿಕ್ಷಣ ಕ್ರಮಗಳಿಗೆ ಪ್ರವೇಶಾತಿಯನ್ನು ಹೊಂದಿರ್ತಾರೆ. ಇದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಪ್ರವೇಶಾತಿ ಸಂಬಂಧ ಸಂದರ್ಭದಲ್ಲಿ ಸಮಾಲೋಚನೆ ನಡೆಸಲಿಕ್ಕೆ ಅನುಕೂಲವಾಗುವಂತೆ ರಾಜ್ಯದ ನೂರ ಮೂವತ್ತೊಂದು ಕೇಂದ್ರಗಳಲ್ಲಿ ಕಲಿಕಾರ್ಥಿ ಸಹಾಯ ಕೇಂದ್ರಗಳನ್ನು ವಿಶ್ವವಿದ್ಯಾನಿಲಯ ಸ್ಥಾಪಿಸಿದ್ದು, ಅದರ ಮೂಲಕ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳಿಗೆ ಸಮಾಲೋಚ ಪ್ರವೇಶಾತಿ ಅಥವಾ ನವೀಕರಣ ಮತ್ತಿತರ ಶೈಕ್ಷಣಿಕ ವಿಚಾರಗಳ ಬಗ್ಗೆ ಮಾಹಿತಿಯನ್ನು ಪಡಲಿಕ್ಕೆ ಅವಕಾಶವನ್ನು ನೀಡುತ್ತದೆ. ನಿಮ್ಮ ಪ್ರವೇಶಾತಿಗೊಂಡಂತಹ ಶೈಕ್ಷಣಿಕ ವಿವರಗಳನ್ನು ವಿಶ್ವವಿದ್ಯಾನಿಲಯವು ಯು ಜಿ ಸಿಯ ಡೆಬ್ ಪೋರ್ಟಲ್ನಲ್ಲಿ ಯಶಸ್ವಿಯಾಗಿ ಅಪ್ಲೋಡ್ ಮಾಡಿರುತ್ತೆ. ವಿಶ್ವವಿದ್ಯಾನಿಲಯವು ಯು ಜಿ ಅಂಡರ್ ಗ್ರ್ಯಾಜುಯೇಟ್ ಲೆವೆಲ್ನಲ್ಲಿ ಸುಮಾರು ಒಂಬತ್ತು ಶೈಕ್ಷಣಿಕ ಕಾರ್ಯಕ್ರಮಗಳು, ಅದೇ ರೀತಿ ಪೋಸ್ಟ್ ಗ್ರ್ಯಾಜುಯೇಷನ್ ಸ್ನಾತಕೋತ್ತರ ಮಟ್ಟದಲ್ಲಿ ಸುಮಾರು ಮೂವತ್ತ ಐದು ಶೈಕ್ಷಣಿಕ ಕಾರ್ಯಕ್ರಮಗಳು, ಉಳಿದಂತೆ ಯು ಜಿ ಮತ್ತು ಪಿ ಜಿ ಲೆವೆಲ್ನಲ್ಲಿ ಡಿಪ್ಲೊಮೊ ಹಾಗೂ ಸರ್ಟಿಫಿಕೇಟ್ ಕಾರ್ಯಕ್ರಮಗಳನ್ನು ಒಳಗೊಂಡಂತೆ ಒಟ್ಟಾರೆ ಅರವತ್ತೆಂಟು ಶೈಕ್ಷಣಿಕ ಕಾರ್ಯಕ್ರಮಗಳಿಗೆ ಪ್ರವೇಶಾತಿಯನ್ನು ಮಾಡಲಾಗಿರುತ್ತೆ. ವಿದ್ಯಾರ್ಥಿಗಳು ಪ್ರವೇಶಾತಿಗೊಂಡಂಥ ಸಂದರ್ಭದಲ್ಲಿ ಆನ್ the ಸ್ಪಾಟ್ನಲ್ಲೇ ಅವರಿಗೆ ಸ್ಟಡಿ ಮೆಟೀರಿಯಲ್ಸನ್ನು ವಿತರಣಾ ಕಾರ್ಯವನ್ನು ರೀ ಆಯಾ ರೀಜನಲ್ ಸೆಂಟರ್ಸಲ್ಲಿ ಅಥವಾ ನಮ್ಮ ಮೈಸೂರು ಪ್ರಾದೇಶಿಕ ಕೇಂದ್ರ ಕಚೇರಿಯಲ್ಲಿ ವಿತರಣೆ ಮಾಡತಕ್ಕಂಥ ಕಾರ್ಯವನ್ನು ಸಹ ಮಾಡಲಾಗಿದೆ.
ಒಂದು ವೇಳೆ ವಿದ್ಯಾರ್ಥಿಗಳಿಗೆ ಅವೈಲಬಿಲಿಟಿ ಇಲ್ಲದೇ ಇರತಕ್ಕಂಥ ಸ್ಟಡಿ ಮೆಟೀರಿಯಲ್ಸನ್ನು ಬೈ ಪೋಸ್ಟ್ ಮೂಲಕ ಅಥವಾ ಮುಂದಿನ ದಿನಗಳಲ್ಲಿ ಪ್ರಾದೇಶಿಕ ಕೇಂದ್ರಗಳಲ್ಲಿ ವಿತರಿಸುವಂತಹ ಕಾರ್ಯಕ್ರಮವನ್ನು ಸಹ ನೋಡ್ಕೊಳ್ತಾ ಇದೆ. ಈ ರೀತಿ ಪ್ರವೇಶಾತಿಗೊಂಡಂತಹ ವಿದ್ಯಾರ್ಥಿಗಳಿಗೆ ಆನ್ the ಸ್ಪಾಟ್ನಲ್ಲೇ ಒಂದು ಯುನೀಕ್ ಐಡೆಂಟಿಟಿ ನಂಬರ್ ಇರ್ತಕ್ಕಂಥ ಒಂದು ಐಡೆಂಟಿಟಿ ಕಾರ್ಡನ್ನು ಸಹ ವಿತರಿಸಲಾಗುತ್ತೆ. ಈ ಐಡೆಂಟಿ ಕಾರ್ಡ್ನಲ್ಲಿ ತಮಗೆ ಒಂದು ರೋಲ್ ನಂಬರನ್ನು ವಿತರಿಸಲಾಗುತ್ತೆ. ಈ ರೋಲ್ ನಂಬರ್ ತಾವು ಯಾವ ಸಾಲಿನಲ್ಲಿ, ಯಾವ ಆವೃತ್ತಿಯಲ್ಲಿ, ಯಾವ ಶಿಕ್ಷಣ ಕ್ರಮಕ್ಕೆ, ಯಾವ ಪ್ರಾದೇಶಿಕ ಕೇಂದ್ರಗಳ ಮೂಲಕ ಪ್ರವೇಶಾತಿ ಹೊಂದಿರ್ತೀರಿ ಅನ್ನೋದನ್ನು ಆ ನಂಬರು ತಮಗೆ ರಿವೀಲ್ ಮಾಡುತ್ತೆ. ಹಾಗಾಗಿ ಪ್ರತಿ ಹಂತದಲ್ಲಿಯೂ ತಾವು ವಿಶ್ವವಿದ್ಯಾನಿಲಯಕ್ಕೆ ಭೇಟಿ ನೀಡುವಂಥ ಸಂದರ್ಭ ಅಥವಾ ಯಾವುದೇ ಸಮಸ್ಯೆಗಳಿದ್ದಲ್ಲಿ ಮನವಿಗಳನ್ನ ಸಲ್ಲಿಸುವಂಥ ಸಂದರ್ಭದಲ್ಲಿ ಈ ರೋಲ್ ನಂಬರನ್ನು ತಾವು ತಪ್ಪದೆ ಅದನ್ನು ಎಂಟ್ರಿ ಮಾಡಿ ಅದನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. ಈ ರೀತಿ ಪ್ರವೇಶಾತಿಗೊಂಡಂತಹ ವಿದ್ಯಾರ್ಥಿಗಳಿಗೆ ಒಂದು ವಿಶ್ವವಿದ್ಯಾನಿಲಯ ತನ್ನದೇ ಆದಂತಹ ಒಂದು ಅಕಾಡೆಮಿಕ್ ಪ್ಲ್ಯಾಟ್ಫಾರ್ಮ್ ಆ್ಯಪನ್ನು ಒಂದು ಪ್ರಾರಂಭ ಮಾಡಿದೆ. ಈ ಆ್ಯಪನ್ನು ತಾವು ಗೂಗಲ್ ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ತಾವು ಪ್ರವೇಶಾತಿ ಸಂದರ್ಭದಲ್ಲಿ ನೀಡಿರ್ತಕ್ಕಂಥ ಒಂದು ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿ ಅದರಲ್ಲಿರ್ತಕ್ಕಂಥ ಸೌಲಭ್ಯಗಳನ್ನ ಅಥವಾ ಶೈಕ್ಷಣಿಕ ಸೇವೆಯನ್ನು ಪಡೆಯಬಹುದಾಗಿದೆ. ಈ ರೀತಿ ವಿಶ್ವವಿದ್ಯಾನಿಲಯ ಒದಗಿಸ್ತಕ್ಕಂಥ ಹಾರ್ಡ್ ಕಾಪಿ ಸ್ಟಡಿ ಮೆಟೀರಿಯಲ್ಸ್ ಜೊತೆಗೆ ಸಾಫ್ಟ್ ಕಾಪಿಯನ್ನು ಸಹ ನಮ್ಮ ಅಕಾಡೆಮಿಕ್ ಪ್ಲ್ಯಾಟ್ಫಾರ್ಮ್ ಆ್ಯಪ್ನಲ್ಲಿ ಅಪ್ಲೋಡ್ ಮಾಡಲಾಗಿದ್ದು, ಅದರ ಅನುಕೂಲಕ್ಕೆ ತಕ್ಕಂತೆ ತಾವು ಅದನ್ನು ಬ್ರೌಸ್ ಮಾಡಿ ಅದರ ಸೇವೆಯನ್ನು ಸಹ ಪಡೆಯಬಹುದಾಗಿದೆ. ಉಳಿದಂತೆ ವಿಶ್ವವಿದ್ಯಾನಿಲಯ ಇಪ್ಪತ್ತು ಅಂಕಗಳಿಗೆ ಇಂಟರ್ನಲ್ ಅಸೈನ್ಮೆಂಟ್ಸನ್ನು ವ್ಯವಸ್ಥೆ ಇರುತ್ತೆ. ಈ ಅಂಕಗಳಿಗೆ ವಿಶ್ವವಿದ್ಯಾನಿಲಯ ಕ್ವಶನ್ಸನ್ನು ಅಪ್ಲೋಡ್ ಮಾಡಿರುತ್ತೆ. ತಾವುಗಳು ತಮ್ಮ ಹ್ಯಾಂಡ್ ರಿಟನ್ನಲ್ಲಿ ಆ ಕ್ವಶನ್ಗಳಿಗೆ ವಿಶ್ವವಿದ್ಯಾನಿಲಯ ಒದಗಿಸ್ತಕ್ಕಂಥ ಸ್ಟಾ ಸ್ಟಡಿ ಮೆಟೀರಿಯಲ್ಸನ್ನು ಅಧ್ಯಯನ ಮಾಡಿ ಅದಕ್ಕೆ ಆನ್ಸರನ್ನು ಬರೆದು ಪಿ ಡಿ ಎಫ್ ಫಾರ್ಮ್ಯಾಟಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ನಂತರದಲ್ಲಿ ತಮಗೆ ಎಂಬತ್ತು ಮಾರ್ಕ್ಸ್ಗೆ ಥಿಯರಿ ಪೇಪರ್ ಇರುತ್ತೆ. ಈ ಇಪ್ಪತ್ತು ಮಾರ್ಕ್ಸಲ್ಲಿ ಬರೆದಂಥ ಅಂಕಗಳನ್ನು ಸಹ ಆ್ಯಡಪ್ ಮಾಡಿ ಕ್ಯಾರಿ ಓವರ್ ಆಗುತ್ತೆ. ಉಳಿದಂತೆ ವಿಶ್ವವಿದ್ಯಾನಿಲಯ ಕಾಲಕಾಲಕ್ಕೆ ನೀಡತಕ್ಕಂಥ ನೋಟಿಫಿಕೇಷನ್ಸ್ ಇರ್ಬೋದು, ಮತ್ತಿತರ ಪಾಠ ಪ್ರವಚನಗಳನ್ನು ಸಹ ಈ ಆ್ಯಪ್ನ ಮುಖಾಂತರ ತಾವು ಪಡೆಯಬಹುದಾಗಿದೆ. ವಿಶ್ವವಿದ್ಯಾನಿಲಯ ಪ್ರವೇಶಾತಿಗೊಂಡಂತಹ ಈ ಎಲ್ಲ ವಿದ್ಯಾರ್ಥಿಗಳಿಗೆ ಮುಂದಿನ ಹಂತದಲ್ಲಿ ಪ್ರವೇಶಾತಿ ನವೀಕರಣ ಅಂದರೆ ಅಡ್ಮಿಷನ್ ರಿನ್ಯೂವಲ್ಸನ್ನು ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ತಾವು ಫಸ್ಟ್ ಇಯರ್ಗೆ ಯಾವ ರೀತಿ ಕ್ರಮ ಅನುಸರಿಸಿರ್ತೀರೋ ಆನ್ಲೈನ್ ಮೂಲಕ, ಅದೇ ರೀತಿ ಆನ್ಲೈನ್ ಮೂಲಕ ಅದನ್ನು ಕ್ರಮ ಅನುಸರಿಸಿ ತಾವು ಎರಡನೇ ವರ್ಷಕ್ಕೆ ಅಥವಾ ಫೈನಲ್ ಇಯರ್ ಪಿ ಜಿ ಆದರೆ ಫೈನಲ್ ಇಯರಲ್ಲಿರುತ್ತೆ, ಯು ಜಿ ಆದರೆ ಸೆಕೆಂಡ್ ಇಯರ್ ತರ್ಡ್ ಇಯರ್ಗೆ ತಾವು ಅಡ್ಮಿಷನ್ ಮಾಡಿಕೊಂಡು ಅದೇ ರೀತಿ ಫೀಸನ್ನು ಆನ್ಲೈನ್ ಮೂಲಕ ಪೇಮೆಂಟ್ ಮಾಡಿ ತಮ್ಮ ಅಡ್ಮಿಷನ್ ಅಪ್ಲಿಕೇಶನ್ ಮತ್ತು ಫೀ ರೆಸಿಪ್ಟ್ಸನ್ನು ಆಯಾ ಪ್ರಾದೇಶಿಕ ಕೇಂದ್ರಗಳಿಗೆ ಸಲ್ಲಿಸಿ ಸಬ್ಮಿಟ್ ಮಾಡಿ ತಮ್ಮ ಐಡೆಂಟಿ ಕಾರ್ಡನ್ನು ಆಯಾ ವರ್ಷ ವರ್ಷಕ್ಕೆ ತಾವು ಅದನ್ನು ರಿನ್ಯೂವಲ್ ಮಾಡ್ಕೋಬೇಕಾಗತ್ತೆ.
ಉಳಿದಂತೆ ವಿಶ್ವವಿದ್ಯಾನಿಲಯ ನಡೆಸ್ತಕ್ಕಂಥ ಎಲ್ಲ ಕೋರ್ಸ್ಗಳಿಗೆ ಕ್ಯಾರಿ ಓವರ್ ಸಿಸ್ಟಮ್ ಇರೋದ್ರಿಂದ ವಿದ್ಯಾರ್ಥಿಗಳು ಆಯಾ ಸಾಲಿನಲ್ಲಿ ಉತ್ತೀರ್ಣ ಆಗಿರಬೇಕು ಅಂತಲೇ ಯಾವ ಕಂಪಲ್ಸರಿ ಆದಂಥ ಒಂದು ಕಂಡೀಷನ್ ಇರಲ್ಲ. ಸಬ್ಸಿಕ್ವೆಂಟ್ ಇಯರ್ನಲ್ಲಿ ತಾವು ಅದಕ್ಕೆ ಸೆಕೆಂಡ್ ಇಯರ್ಗೆ ಎನ್ರೋಲ್ ಆಗಿ ತಮ್ಮ ಐಡೆಂಟಿ ಕಾರ್ಡನ್ನು ರಿನ್ಯೂವಲ್ ಮಾಡಿಸ್ಕೋಬೇಕಾಗತ್ತೆ. ಯಾಕೆಂದರೆ ವಿಶ್ವವಿದ್ಯಾನಿಲಯದಲ್ಲಿ ಇರ್ತಕ್ಕಂಥ ನಿಯಮಗಳ ಪ್ರಕಾರ ಡಬಲ್ the duration ಅಂತ ಏನು ಹೇಳ್ತೀವಿ, N plus two number of years of the particular program. For example U ಜಿನಲ್ಲಿ ತಗೊಂಡ್ರೆ ಮೂರು ವರ್ಷ ಪ್ಲಸ್ ಎರಡು ವರ್ಷ, ಒಟ್ಟಾರೆ ಐದು ವರ್ಷ ಸಿಗುತ್ತೆ. ಅದೇ ರೀತಿ ಪಿ ಜಿ ಲೆವೆಲ್ನಲ್ಲಿ two plus two four years ಸಿಗುತ್ತೆ. ಈ ಈ ಅವಧಿಯಲ್ಲಿ ತಮ್ಮ ಪದವಿಯನ್ನು ಪೂರ್ಣಗೊಳಿಸಲಿಕ್ಕೆ ಅವಕಾಶವಿರುತ್ತೆ. ಹಾಗಾಗಿ ಯಾವುದೇ ತಮ್ಮ ರಿಸಲ್ಟ್ಸನ್ನು ವೆಯ್ಟ್ ಮಾಡದೆ ಆಯಾ ಸಂದರ್ಭದಲ್ಲಿ ವಿಶ್ವವಿದ್ಯಾನಿಲಯ ನೋಟಿಫಿಕೇಷನ್ಸ್ ಇಶ್ಯೂ ಮಾಡುತ್ತೆ. ಆ ಸಂದರ್ಭದಲ್ಲಿ ತಾವುಗಳು ಆಯಾ ಸಾಲಿಗೆ ಪ್ರವೇಶಾತಿಯನ್ನು ನವೀಕರಣ ಮಾಡಿಕೊಳ್ಬೋದಾಗಿದೆ. ಉಳಿದಂತೆ ವಿಶ್ವವಿದ್ಯಾನಿಲಯ ಧನಸಹಾಯ ಆಯೋಗವು ಇತ್ತೀಚೆಗೆ ಒಂದು ವಿದ್ಯಾರ್ಥಿಗಳಿಗೆ ಒಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಈ ಅವಕಾಶವನ್ನು ಕಲ್ಪಿಸಿರುತ್ತೆ. ಅದೇನಂತ ಹೇಳಿದ್ರೆ, ಏಕಕಾಲದಲ್ಲಿ ಡ್ಯುಯಲ್ ಡಿಗ್ರಿನ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿರುತ್ತೆ, subject to their eligibility of the particular program. ತಾವು ಆಸ ಆಸಕ್ತಿ ವಹಿಸಿದಲ್ಲಿ ಎರಡು ಕೋರ್ಸ್ಗಳಿಗೆ, ತಾವು ಇಷ್ಟಪಡುವಂಥ ಎರಡು ಕೋರ್ಸ್ಗಳಿಗೆ ಏಕಕಾಲದಲ್ಲಿ ಪ್ರವೇಶಾತಿಯನ್ನು ಹೊಂದಿ ಅದನ್ನು ಸಹ ತಾವು ಪೂರ್ಣಗೊಳಿಸ್ಕೊಳ್ಬೋದಾಗಿದೆ. ಈಗ ಈ ಸೌಲಭ್ಯದಡಿ ವಿಶ್ವವಿದ್ಯಾಲಯದಲ್ಲಿ ಈಗಾಗಲೇ ಹಲವಾರು ವಿದ್ಯಾರ್ಥಿಗಳು ಈ ಸೌಲಭ್ಯವನ್ನು ಪಡೆದುಕೊಂಡಿರ್ತಾರೆ. ಉಳಿದಂತೆ ತಾವು ಪ್ರವೇಶಾತಿ ಅಥವಾ ನವೀಕರಣ ಮತ್ತಿತರೆ ಪ್ರವೇಶ ವಿಭಾಗದ ಮತ್ತಿತರ ಕಾರ್ಯಕ್ರಮಗಳ ವಿವರಗಳನ್ನು ಆಯಾ ಪ್ರಾದೇಶಿಕ ಕೇಂದ್ರಗಳಲ್ಲಿ ಪಡೆಯಬಹುದಾಗಿದೆ. ಇವರ ಸಂಪೂರ್ಣವಾದಂಥ ವಿಳಾಸ ಹಾಗೂ ಮೊಬೈಲ್ ಸಂಖ್ಯೆಗಳನ್ನು ನಮ್ಮ ಅಧಿಕೃತವಾದಂಥ ವೆಬ್ಸೈಟ್ನಲ್ಲಿ ಈಗ ಆಲ್ರೆಡಿ ನೋಟಿಫೈ ಮಾಡಿರ್ತೀವಿ. ಹಾಗಾಗಿ ಅದನ್ನು ಸಂಪರ್ಕಿಸಿ ಅವರಿಂದ ಮಾಹಿತಿ ಪಡ್ಕೊಳ್ಬೋದಾಗಿದೆ. ಮುಂದುವರೆದು ಅಲ್ಲೂ ಸಹ ತಮಗೆ ಯಾವುದಾದ್ರು ಮಾಹಿತಿಗಳು ಕೊರತೆ ಆದಲ್ಲಿ ನಮ್ಮ ಕೇಂದ್ರ ಕಚೇರಿ ಮೈಸೂರಿನಲ್ಲಿ ನಮ್ಮ ವಿಭಾಗದಲ್ಲಿ ಪ್ರವೇ ವಿಭಾಗವನ್ನು ಸಂಪರ್ಕಿಸಿ ತಾವು ಮಾಹಿತಿಯನ್ನು ಪಡ್ಬೋದಾಗಿದೆ. ಈ ಮಾಹಿತಿ ಪಡೀಲಿಕ್ಕೆ ವಿಶ್ವವಿದ್ಯಾಲಯದ ತನ್ನದೇ ಆದಂಥ ದೂರವಾಣಿ ಸಂಖ್ಯೆ ಇದ್ದು, ಆ ದೂರವಾಣಿ ಸಂಖ್ಯೆಯನ್ನು ತಮಗೆ ಹೇಳ್ತಾ ಇದ್ದೀನಿ. ಅದನ್ನು ತಾವು ನೋಟ್ ಮಾಡಿಕೊಂಡ್ರೆ ತುಂಬ ಅನುಕೂಲ ಇರುತ್ತೆ. ಕಚೇರಿ ನೋ ಸಂಖ್ಯೆ zero eight two one two five double zero nine eight one, ಇದನ್ನು ಸಂಪರ್ಕಿಸಿ ಮಾಹಿತಿಯನ್ನು ಪಡೆಯಬಹುದಾಗಿದೆ. ಇದಲ್ಲದೆ ನನ್ನ ಪ್ರವೇಶಾತಿ ವಿಭಾಗದ ಅಧಿಕಾರಿ ಮಿತ್ರರಾದಂಥ ಮೂರು ಅಧೀಕ್ಷಕರಿರ್ತಾರೆ, ಒಬ್ಬರು ಸಹಾಯಕ ಕುಲಸಚಿವರು ಇರ್ತಾರೆ. ಅವರ ನಂಬರ್ಗಳನ್ನು ಸಹ ತಮಗೆ ನೀಡ್ತಾ ಇದ್ದೀನಿ. ಅದನ್ನು ಸಹ ಅವರು ತಾವು ಎಂಟ್ರಿ ಮಾಡಿಕೊಂಡು ಸಂಪರ್ಕಿಸ್ಬೋದಾಗಿದೆ. ಮೊದಲನೇದಾಗಿ ಶ್ರೀ ರಘು ಎಲ್ ಜೆ ಅಂತೇಳಿ ಸೂಪರ್ಡೆಂಟ್ ಇದ್ದಾರೆ. ಅವರ ನೋಂದಣಿ ದೂರವಾಣಿ ಸಂಖ್ಯೆ nine six double one four one eight seven two six. ಅದೇ ರೀತಿ ಯಶೋದಮ್ಮ double nine zero one double two three zero four three ಹಾಗೂ Pradeep Kumar double seven nine five zero double seven three double seven ಮತ್ತು ಸಹಾಯಕ ಕುಲಸಚಿವರಾಗಿ ಎಂ ಶ್ರೀಧರ್ ಅಂತೇಳಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಮೊಬೈಲ್ ಸಂಖ್ಯೆ nine seven three one three nine two six two seven. ಇವರೆಲ್ಲರನ್ನ ಈ ದೂರವಾಣಿ ಮುಖೇನ ಸಂಪರ್ಕಿಸ್ಬೋದಾಗಿದೆ. ಇಲ್ಲೂ ಸಹ ತಮಗೆ ಯಾವುದಾದ್ರೂ ಕೆಲಸ ಕಾರ್ಯಗಳು ಆಗದೇ ಇರೋಂಥ ಸಂದರ್ಭದಲ್ಲಿ ನನ್ನನ್ನು ಸಂಪರ್ಕಿಸ್ಬೋದಾಗಿದೆ. ನನ್ನ number nine eight double four zero one zero four zero seven ಆಗಿರುತ್ತೆ. ಇಷ್ಟನ್ನು ಹೇಳ್ತಾ ನಿಮ್ಮ ಶೈಕ್ಷಣಿಕ ವಿದ್ಯಾಭ್ಯಾಸ ಯಶಸ್ವಿಯಾಗಿ ಸಂಪೂರ್ಣಗೊಳ್ಳಿ, ನೀವು ಅಂದ್ಕೊಂಡಿರ್ತಕ್ಕಂಥ ಎಲ್ಲ ಉದ್ದೇಶಗಳು ಈಡೇರಲಿ ಅಂತೇಳಿ ಹಾರೈಸ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತಾ ಇದ್ದೇನೆ. ಈ ಪ್ರವೇಶಾತಿ ವಿಭಾಗದ ವಿಚಾರಗಳನ್ನು ತಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನನ್ನ ಎಲ್ಲ ಅಧಿಕಾರಿ ವರ್ಗದ ಹಿರಿಯರು ಹಾಗೂ ಅಧಿಕಾರಿ ಮಿತ್ರರಿಗೆ ಮತ್ತು ಸ್ಟುಡಿಯೋ ಮಿತ್ರರಿಗೆ ನನ್ನ ವಂದನೆಗಳನ್ನ ತಿಳಿಸ್ತಾ ನನ್ನ ಮಾತಿಗೆ ವಿರಾಮ ನೀಡ್ತಿದ್ದೇನೆ. ಧನ್ಯವಾದಗಳು.